ಅಧಿಕಾರ ಅನ್ನೋದು ಒಂದು ನಶೆ. ಅದು ಸಿಗಬಾರದವರ ಕೈಯಲ್ಲಿ ಸಿಕ್ಕರೆ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದಕ್ಕೆ ಮಾಜಿ ಉಪರಾಷ್ಟ್ರಪತಿ ಧನ್ಕಡ್ ಸಾಹೇಬ್ರೆ ಒಂದು ಲಿವಿಂಗ್ ಎಕ್ಸಾಂಪಲ್. ಅಧಿಕಾರ ಶಾಶ್ವತ ಅನ್ನೋದು ಕೇವಲ ಭ್ರಮೆ. ಇದನ್ನ ಯಾರು ಅರ್ಥ ಮಾಡ್ಕೊಳ್ಳುವಲ್ಲಿ ವಿಫಲರಾಗ್ತಾರೋ ಆಗ ಕಾಲ ಮಿಂಚಿ ಹೋಗಿರುತ್ತೆ. ಬಹಳ ಕಡಿಮೆ ಜನ ಇದನ್ನ ಅರ್ಥ ಮಾಡ್ಕೊಳ್ಳೋದು. ಅಧಿಕಾರ, ಪವರು ಪರ್ಮನೆಂಟ್ ಅಲ್ಲ, ಯಾವಾಗ ಬೇಕಾದ್ರೂ ಅದು ಕೈಯಿಂದ ಜಾರಬಹುದು. ಈ ಸರಳ ಸತ್ಯನ ಅರ್ಥ ಮಾಡ್ಕೊಂಡಿರೋರು ಸಂಯಮದಿಂದ ಕಾರ್ಯನಿರ್ವಹಿಸ್ತಾರೆ. ಆದ್ರೆ ಕೆಲವರಲ್ಲಿ ಇದರ ಮದ ಎಷ್ಟರ ಮಟ್ಟಿಗೆ ಏರಿರುತ್ತಪ್ಪ ಅಂದ್ರೆ, ಈಗ ನಮಗೆ ಅಧಿಕಾರ ಸಿಕ್ಬಿಟ್ಟಿದೆ, ನಮ್ಮನ್ಯಾರು ತಡೆಯೋದು, ನಾವು ಹುಟ್ಟಿದ್ದೇ ಅಧಿಕಾರಕ್ಕಾಗಿ ಅನ್ನೋ ಭ್ರಮೆನಲ್ಲಿರ್ತಾರೆ. ಈ ಪೀಠಿಕೆ ಈಗ ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕಡ್ ಅವರಿಗೆ ಹಾಕಿದ್ದು. ಎಲ್ಲೋ ಮೂಲೆನಲ್ಲಿದ್ದ ಒಬ್ಬ ಸಾಮಾನ್ಯ ವ್ಯಕ್ತಿ ಜಗದೀಪ್ ಧನ್ಕಡ್ ಅವರನ್ನ ಪಶ್ಚಿಮ ಬಂಗಾಳದ ರಾಜ್ಯಪಾಲರನ್ನಾಗಿ ಮಾಡಲಾಯಿತು. ನಂತರ ಅವರನ್ನ ಉಪರಾಷ್ಟ್ರಪತಿ ಹುದ್ದೆವರೆಗೂ ಕರೆದು ತಂದು ಕೂರಿಸಲಾಯಿತು. ಆದ್ರೆ ಈ ವ್ಯಕ್ತಿ ತಿರುಗಿ ವಾಪಸ್ ಕೊಟ್ಟಿದ್ದೇನು? ಕೇವಲ ಅಧಿಕಾರ, ಅಧಿಕಾರ ಅನ್ನೋ ದಾಹ. ಈಗೇನು ನನಗೆ ರಾಜ್ಯಪಾಲರ ಹುದ್ದೆ ಸಿಕ್ಕಿತ್ತು ಈ ಹಿಂದೆ, ಈಗ ಉಪರಾಷ್ಟ್ರಪತಿ ಹುದ್ದೆ ಸಹ ಸಿಕ್ಕಿದೆ, ಇದಕ್ಕಿಂತ ಹೆಚ್ಚಿನದು ಸಿಗಬಹುದು ಅನ್ನೋ ಅಪಾಪಿಗೆ ಬಿದ್ರು. ಈಗ ಉಪರಾಷ್ಟ್ರಪತಿಯಾದವನು ನಾಳೆ ರಾಷ್ಟ್ರಪತಿ ಯಾಕಾಗ್ಬಾರ್ದು? ಉಪರಾಷ್ಟ್ರಪತಿ ಸ್ಥಾನ ನರೇಂದ್ರ ಮೋದಿಯವರಿಗಿಂತ, ಪ್ರಧಾನಿಗಿಂತ ಉನ್ನತವಾದದ್ದು, ನಾನ್ ಯಾಕೆ ಮೋದಿಯನ್ನ ಹಿಂದಿಕ್ಕಬಾರ್ದು ಅನ್ನೋ ದುರಾಲೋಚನೆ ಮೊಳಕೆ ಒಡೆದಿತ್ತು, ಹೆಮ್ಮರವಾಗಿ ಬೆಳೆದಿತ್ತು. ಪ್ರಧಾನಮಂತ್ರಿಗಳು ಓಡಾಡೋ ರೀತಿಯ ಪ್ಲೇನಲ್ಲೇ ನನಗೂ ವ್ಯವಸ್ಥೆ ಮಾಡಬೇಕು, ಬೆಂಗಾವಲು ವಾಹನಗಳೆಲ್ಲ ಬೆಂಜ್ ವಾಹನಗಳೇ ಆಗಿರ್ಬೇಕು, ನನ್ನ ಫೋಟೋನು ಸರ್ಕಾರಿ ಕಚೇರಿಯಲ್ಲಿ ಪ್ರಧಾನಿ ಮತ್ತು ರಾಷ್ಟ್ರಪತಿಗಳ ಪಕ್ಕದಲ್ಲೇ ಹಾಕಬೇಕು. ಇವರ ಡಿಮ್ಯಾಂಡು ಒಂದ ಎರಡ ಅಷ್ಟೇ ಅಲ್ಲ, ಇವರ ಪತ್ನಿ ಈ ಹಿಂದೆ ವಿದೇಶಕ್ಕೆ ಹೋಗಿರ್ತಾರಂತೆ, ಅದು ಖಾಸಗಿ ಭೇಟಿ. ಅಲ್ಲಿ ಭಾರತದ ಎಂಬಸಿ ಅಧಿಕಾರಿಗಳು ಬಂದು ರಿಸೀವ್ ಮಾಡ್ಲಿಲ್ಲ, ಪ್ರೋಟೋಕಾಲ್ ಕೊಡ್ಲಿಲ್ಲ, ಇಂತಹ ಡಿಮ್ಯಾಂಡ್ಗಳು ನೋಡಿ. ಅಂದ್ರೆ ಇವರಿಗೆ ರೆಡ್ ಲೈನ್ ಯಾವುದು, ಲಕ್ಷ್ಮಣ ರೇಖೆ ಯಾವುದು, ಅದನ್ನ ಕ್ರಾಸ್ ಮಾಡಿದ್ರೆ ಏನಾಗತ್ತೆ ಅನ್ನೋದೇ ಗೊತ್ತಿರ್ಲಿಲ್ಲ. ತಾನು ಉಪರಾಷ್ಟ್ರಪತಿ ನಂಬರ್ ಟೂ ಅನ್ನುವ ಮದ ತಲೆಗೇರ್ಬಿಟ್ಟಿತ್ತು. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಸುಪ್ರೀಂ ಕೋರ್ಟ್ ಅನ್ನು ತೆಗಳೋದಕ್ಕೆ ಶುರು ಮಾಡಿದ್ರು. ಅಮೆರಿಕದ ಉಪರಾಷ್ಟ್ರಪತಿ ಜೆ ಡಿ ವ್ಯಾನ್ಸ್ ಅವರು ಭಾರತ ಭೇಟಿಗೆ ಬಂದಾಗ, ನಾನು ಸಹ ಉಪರಾಷ್ಟ್ರಪತಿನೇ, ನನ್ನನ್ನು ಅವರು ಮೀಟ್ ಮಾಡ್ಬೇಕು, ನನಗೂ ಬ್ರೀಫ್ ಮಾಡ್ಬೇಕು, ವಿದೇಶಾಂಗ ಇಲಾಖೆಯವರು ಇದಕ್ಕೆ ವ್ಯವಸ್ಥೆ ಮಾಡಿ ಅನ್ನೋ ಆಜ್ಞೆ ಸಹ ಮಾಡಿದ್ರಂತೆ. ಇವರಿಗೆ ಯಾವ ಯಾವ ಸ್ಥಾನದಲ್ಲಿ ಕೂತಿರುವವರ ಪವರ್ ಏನು, ಅವರ ಕರ್ತವ್ಯಗಳೇನು ಅನ್ನೋದೇ ಗೊತ್ತಿಲ್ಲ. ನಂಬರ್ ಟೂ ಅಂದ ಮಾತ್ರಕ್ಕೆ ಅಹಂಕಾರ ನೆತ್ತಿಗೇರಿತ್ತು. ಇಷ್ಟೇ ಅಲ್ಲ, ಆರ್ ಎಸ್ ಎಸ್ ಸಂಘ ಮತ್ತು ಮೋದಿಯ ನಡುವೆ ಹುಳಿ ಹಿಂಡೋ ಕೆಲಸ ಮಾಡಿದ್ರು.
ಆರ್ ಎಸ್ ಎಸ್ ನ ಪ್ರಮುಖರಲ್ಲಿ ಕಿವಿ ಊದ್ತಾ ಇದ್ರಂತೆ ಸರ್ಕಾರದ ವಿರುದ್ಧ. ಯಾವಾಗೆಲ್ಲ ಆರ್ ಎಸ್ ಎಸ್ ನಾಯಕರ ಭೇಟಿ ಆಗ್ತಾರೋ ಆಗೆಲ್ಲ ಮೋದಿ ವಿರುದ್ಧ ದೂರುಗಳನ್ನು ಕೊಡೋದು. ಅಂದ್ರೆ ಸ್ಪಷ್ಟ ಅವ್ರು ಏನ್ ಅನ್ಕೊಂಡಿದ್ರು, ನಾನು ಆರ್ ಎಸ್ ಎಸ್ ಸಹವಾಸ ಮಾಡೋದ್ರಿಂದ, ಆರ್ ಎಸ್ ಎಸ್ ನ ದೊಡ್ಡ ಮಟ್ಟದ ನಾಯಕರಲ್ಲಿ ಮೋದಿಯ ಮೇಲೆ ಕಂಪ್ಲೇಂಟ್ ಹೇಳೋದ್ರಿಂದ ಪ್ರಧಾನಿ ಹುದ್ದೆಯಿಂದ ಅವರನ್ನ ಕೆಳಗಿಳಿಸಬಲ್ಲೆ ಅನ್ನುವ ಇಲ್ಯೂಷನ್ ನಲ್ಲಿದ್ರು. ಸಂಘದಲ್ಲೂ ಮೋದಿ ಅವರನ್ನ ವಿರೋಧ ಮಾಡೋರು ಇರ್ಬೋದು. ಅವರ ಸಹಕಾರ ಪಡೆದು ಪ್ರತಿಪಕ್ಷಗಳ ಜೊತೆಗೂಡಿ ಮೋದಿ ಇಳಿಸೋ ಕಾರ್ಯಕ್ರಮಕ್ಕೆ ಧನಕಡ್ ಅವರು ಅಕ್ಷರಶಃ ಕೈ ಹಾಕಿಯಾಗಿತ್ತು. ಇಷ್ಟಾದ್ರೂ ಮೋದಿ ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಈಗಾಗಲೇ ಎರಡೆರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ, ಇನ್ನೊಂದ್ ಅರ್ಧ ಟರ್ಮ್ ಮಾತ್ರ ಬಾಕಿ ಇರೋದು, ಮುಗೀಲಿ ಬಿಡಿ, ಹಂಗು ಹಿಂಗು ತಳ್ಳೋಣ ಅಂತ ಡಿಸೈಡ್ ಮಾಡಿತ್ತು ಸರ್ಕಾರ. ಆದ್ರೆ ಇವ್ರು ಯಾವಾಗ ವಿರೋಧ ಪಕ್ಷದ ಜೊತೆಗೆ ಕೈ ಜೋಡಿಸಿದ್ರು, ನಾಯ್ಡು ಮತ್ತು ನಿತೀಶ್ ಕುಮಾರ್ ರನ್ನ ಎನ್ ಡಿ ಎ ಇಂದ ಹೊರಗೆ ತರೋದಕ್ಕೆ ಯಾವಾಗ ಪ್ರಯತ್ನ ಶುರು ಮಾಡಿದ್ರು, ಆಗ ಸರ್ಕಾರ ಅಲರ್ಟ್ ಆಗಿತ್ತು. ರಾಜ್ಯಸಭೆಯ ಚೇರ್ಮನ್ ಆದ ನನ್ನನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಭಾವಿಸಬೇಡಿ ಮೋದಿ ಅವರೇ, ನಾನು ಯಾವಾಗ ಬೇಕಾದರೂ ಕ್ಯಾಂಪ್ ಚೇಂಜ್ ಮಾಡಬಹುದು, ಪ್ರತಿಪಕ್ಷಗಳ ಜೊತೆಗೆ ಕೂಡಿ ಸರ್ಕಾರಕ್ಕೆ ಗಂಡಾಂತರ ತರಬಹುದು, ರಾಜ್ಯಸಭೆಯಲ್ಲಿ ಸರ್ಕಾರಕ್ಕೆ ಇರುಸು ಮುರುಸು ಮಾಡಬಹುದು ಅನ್ನೋ ಮುನ್ಸೂಚನೆಗಳನ್ನ ಕೈ ಪಕ್ಷದ ಜೊತೆಗೆ ಸೇರಿ ಪ್ರತಿಪಕ್ಷಗಳ ಜೊತೆಗೆ ಸೇರಿ ಕೊಡೋದಕ್ಕೆ ಆಲ್ರೆಡಿ ಜಗದೀಪ್ ಧನ್ಖಡ್ ಅವರು ಶುರು ಮಾಡಿಯಾಗಿತ್ತು. ಕಳೆದ ಸೋಮವಾರ ಅಧಿವೇಶನ ಶುರುವಾದಾಗ ಆಗ್ಲೇ ಕಲರ್ ಚೇಂಜ್ ಮಾಡಿದ್ರು ಧನ್ಖಡ್ ಅವರು, ತಮ್ಮ ರಿಯಲ್ ಫೇಸ್ ನ ತೋರ್ಸೋದಕ್ಕೆ ಶುರು ಮಾಡಿದ್ರು. ಆಗ್ಲೇ ವಿರೋಧ ಪಕ್ಷಗಳಿಗೆ ಸಂಕೇತಗಳನ್ನ ಕೊಡ್ತಾ ಇದ್ರು, ನಾನಿನ್ನು ನಿಮ್ಮ ಕಡೆ, ಇಬ್ರೂ ಸೇರಿ ಮೋದಿಯನ್ನು ಹಣಿಯೋಣ. ಖರ್ಗೆ ಅವರು ದೀರ್ಘಾವಧಿಯವರೆಗೂ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಸದನದ ನಾಯಕ ಜೆ ಪಿ ನಡ್ಡಾರನ್ನ ಕ್ಯಾರೆ ಅನ್ಲಿಲ್ಲ. ಕೊನೆಗೆ ಪರಿಸ್ಥಿತಿ ಯಾವ ಮಟ್ಟಕ್ಕೋಯ್ತು, ಜೆ ಪಿ ನಡ್ಡಾರು ಎದ್ದು ನಿಂತು ನಾನ್ ಏನ್ ಮಾತಾಡ್ತೀನೋ ಅದು ಮಾತ್ರ ಕಡತಕ್ಕೆ ಹೋಗೋದು ಅಂದ್ಬಿಟ್ರು. ಜಗದೀಪ್ ಧನ್ಖಡ್ ಅವರು ಇಲ್ಲಿಗೆ ನಿಂತಿರ್ಲಿಲ್ಲ. ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ರನ್ನ ಮತ್ತು ಸಂಜಯ್ ಸಿಂಗ್ ರನ್ನ ಸಹ ಭೇಟಿ ಮಾಡಿದ್ರು. ಖುದ್ದು ಅವರೇ ಕರೆಸಿಕೊಂಡು ಭೇಟಿ ಮಾಡಿದ್ದು. ಇದು ಯಾವಾಗಾಗಿದ್ದು? ಕಲಾಪಕ್ಕೂ ಒಂದು ದಿನ ಮುಂಚೆ. ಆ ಮೀಟಿಂಗ್ ಅಲ್ಲಿ ನೀವ್ ಯಾಕೆ ಮೋದಿ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ, ಯಾಕೆ ನೀವು ಸರ್ಕಾರ ಬೀಳ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಂದಿದ್ರು. ಇದಾದ ನಂತರ ಮುಂದೇನು ಧನ್ಖಡ್ ಅವ್ರು ಹೇಳ್ತಾರೆ, ಇದು ಬಹಳ ಸೀರಿಯಸ್ ಮ್ಯಾಟ್ರು. ಕೇಜ್ರಿವಾಲ್ ಹೇಳ್ತಾರೆ ಧನ್ಖಡ್ ಅವರು, ನೀವು ಈಗಲೇ ಹೋಗಿ ಚಂದ್ರಬಾಬು ನಾಯ್ಡುರನ್ನ ಮೀಟ್ ಮಾಡಿ. ಚಂದ್ರಬಾಬು ನಾಯ್ಡು ಯಾರು? ಎನ್ ಡಿ ಎದಲ್ಲಿರೋರು. ಆಮ್ ಆದ್ಮಿ ಪಕ್ಷದವರನ್ನ ಚಂದ್ರಬಾಬು ನಾಯ್ಡು ಬಳಿಗೆ ಕಳಿಸೋದ್ರ ಉದ್ದೇಶ ನೀವೇ ಅರ್ಥ ಮಾಡ್ಕೊಳ್ಳಿ. ವಿರೋಧ ಪಕ್ಷಗಳನ್ನೆಲ್ಲ ಒಟ್ಟುಗೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಜೊತೆಗೆ ನಾಯ್ಡು ಮತ್ತು ನಿತೀಶ್ ಕುಮಾರ್ ರನ್ನ ಹೊರಗೆ ತರುವ ಪ್ರಯತ್ನ ಮಾಡ್ತಾ ಇದ್ರು. ನಾಯ್ಡು ನಿತೀಶ್ ಕುಮಾರ್ ಅವರು ಬೆಂಬಲ ವಾಪಸ್ ಪಡೆದ್ರೆ ನೀರಿನಿಂದಾಚೆ ಬಿದ್ದ ಮೀನಿನ ರೀತಿ ಮೋದಿ ಸರ್ಕಾರದ ಉಸಿರು ನಿಂತೋಗುತ್ತೆ. ಇದು ಜಗದೀಪ್ ಧನ್ಖಡ್ ಅವರ ಪ್ಲಾನ್. ನನ್ನನ್ನ ಮೋದಿ ಅವರು ದಿನಂಪ್ರತಿ ಅವಮಾನ ಮಾಡ್ತಾ ಇದ್ದಾರೆ, ಪ್ರತಿಪಕ್ಷಗಳೆಲ್ಲ ಒಂದಾಗಿ ಏನಾದ್ರೂ ಮಾಡಿ ಸ್ಕೆಚ್ ಹಾಕಿ ಸರ್ಕಾರ ಕೆಡವಿ ಅಂತ ಪ್ಲಾನ್ಗಳನ್ನು ಮಾಡಿಕೊಡ್ತಾ ಇದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಂತರ ಎಷ್ಟೆಲ್ಲಾ ಪ್ರಯತ್ನಗಳನ್ನ ಮಾಡಲಾಯಿತು. ಚಂದ್ರಬಾಬು ನಾಯ್ಡುರನ್ನ ನಿತೀಶ್ ಕುಮಾರ್ ರನ್ನ ಪದೇ ಪದೇ ಮೀಟ್ ಮಾಡ್ತಾ ಇದ್ರು ಇಂಡಿ ಕೂಟದ ನಾಯಕರು. ಹೇಗಾದ್ರೂ ಮಾಡಿ ಹೊರಗೆಳಿಬೇಕು ಇವರಿಬ್ಬರನ್ನ, ಸರ್ಕಾರ ಅಲ್ಪಮತಕ್ಕೆ ಕುಸಿಯುತ್ತೆ, ಬಿದ್ದೋಗುತ್ತೆ ಅಂತ.
ಆದ್ರೆ ಸಾಧ್ಯ ಆಯ್ತಾ? ಇಪ್ಪತ್ನಾಲ್ಕರ ಎಲೆಕ್ಷನ್ ನಂತರ ಬಂದ ಹರಿಯಾಣ ಎಲೆಕ್ಷನ್ ನಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸ್ತು ಬಿಜೆಪಿ. ಮಹಾರಾಷ್ಟ್ರದಲ್ಲಿ ಭಾರಿ ಗೆಲುವು ಸಾಧಿಸ್ತು. ಡೆಲ್ಲಿ ಗೆಲುವಿದೆಯಲ್ಲ, ಅದು ಮೋರಲ್ ಬೂಸ್ಟ್ ಕೊಡ್ತು ಬಿಜೆಪಿಗೆ. ಏನೆಲ್ಲ ಪ್ರಯತ್ನ ಮಾಡಿದ್ರೂ ಸಾಧ್ಯ ಆಗ್ತಾ ಇಲ್ಲಲ್ಲ ಸರ್ಕಾರ ಕೆಡವೋದಿಕ್ಕೆ, ಏನ್ ಮಾಡೋದು ಅಂತ ಕೈ ಕೈ ಇಸುಕಿಕೊಳ್ಳುವ ಸಂದರ್ಭದಲ್ಲಿ ಜಗದೀಪ್ ಧನ್ಖಡ್ ಅವರ ಆಶಾಕಿರಣ ಕಂಡಿತ್ತು ಪ್ರತಿಪಕ್ಷಕ್ಕೆ. ಸಹಜವಾಗಿ ಧನ್ಖಡ್ ಅವ್ರಿಗೂ ಮತ್ತು ಮೋದಿಗೂ ಮನಸ್ತಾಪ ಇದೆ ಅಂತ ಯಾವಾಗ ಗೊತ್ತಾಯ್ತೋ, ನಾವ್ಯಾಕೆ ಮತ್ತೊಂದ್ ಕೈ ಟ್ರೈ ಮಾಡಬಾರ್ದು ಅಂತ ಅಖಾಡಕ್ಕಿಳಿದ್ರು. ಆದ್ರೆ ಅವರ ಕನಸು ನನಸಾಗೋದ್ರೊಳಗೆ ಜಗದೀಪ್ ಧನ್ಖಡ್ ಅವರನ್ನ ಅಧಿಕಾರದಿಂದಾನೇ ಕಿತ್ತೆಸೆದ್ರು ಮೋದಿ. ಯಾರನ್ನ ಬೆಳಗಿಂದ ರಾತ್ರಿವರೆಗೂ ತೆಗಳ್ತಾ ಇತ್ತೋ ಪ್ರತಿಪಕ್ಷ ಅಂತ ಜಗದೀಪ್ ಧನ್ಖಡ್ ಅವರು ರಾತ್ರೋರಾತ್ರಿ ಹೀರೋ ಆಗಿದ್ರು. ಎಲ್ಲಿವರೆಗೂ ಜಗದೀಪ್ ಧನ್ಖಡ್ ಅವರು ನನಗೆ ಹೊಸ ಹೊಸ ಕಾರ್ಗಳು ಬೇಕು, ನನ್ನ ಫೋಟೋನು ಸಹ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು, ನನಗೂ ಮೋದಿ ರೀತಿಯ ಪ್ರೋಟೋಕಾಲ್ ಕೊಡ್ಬೇಕು ಅಂತ ಬೇಡಿಕೆ ಇಟ್ಟಿದ್ರು, ಅಲ್ಲಿವರೆಗೂ ಸರ್ಕಾರ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ವ್ಯಕ್ತಿ ಅಂದ್ರೆ ಅಧಿಕಾರದ ಆಸೆ ಸಹಜವಾಗಿ ಇರುತ್ತೆ. ಅದೇ ರೀತಿ ಧನ್ಖಡ್ ಸಾಹೇಬ್ರು ಕೇಳಿರಬಹುದು ಅಂತ ನೆಗ್ಲೆಕ್ಟ್ ಮಾಡಿದ್ರು. ಆದ್ರೆ ಇವ್ರು ಯಾವಾಗ ವಿರೋಧ ಪಕ್ಷಗಳ ಜೊತೆಗೆ ಕೈ ಜೋಡಿಸಿ ನಾಯ್ಡು ಮತ್ತು ನಿತೀಶ್ ಕುಮಾರ್ರನ್ನ ಹೊರತರೋದಕ್ಕೆ ಪ್ರಯತ್ನ ಮಾಡಿದ್ರು, ಆಗ ಸೀರಿಯಸ್ ಆಯ್ತು ಗವರ್ನಮೆಂಟು. ಧನ್ಖಡ್ ಅವರು ಯಾವ ಭ್ರಮೆನಲ್ಲಿದ್ರಪ್ಪ ಅಂದ್ರೆ, ಮೋದಿನೇ ನನ್ನನ್ನ ಉಪರಾಷ್ಟ್ರಪತಿ ಮಾಡಿರೋದ್ರಿಂದ ಅವರೇ ನನ್ನನ್ನ ಕಿತ್ತಾಕೋದಿಕ್ಕೆ ಸಾಧ್ಯ ಇಲ್ಲ, ಜನಕ್ಕೆ ತಪ್ಪು ಸಂದೇಶ ಕೊಟ್ಟಂತಾಗತ್ತೆ, ಇದು ಸಾಧ್ಯನೇ ಇಲ್ಲ, ನಾನು ಸರ್ಕಾರದ ಮೇಲೆ ಸವಾರಿ ಮಾಡಬಹುದು ಅನ್ಕೊಂಡಿದ್ರು. ಒಂದ್ ವೇಳೆ ನಾನೇನಾದ್ರೂ ರಾಜೀನಾಮೆ ಕೊಟ್ರೆ ಪ್ರತಿಪಕ್ಷಗಳು ಇದನ್ನ ರಾದ್ಧಾಂತ ಮಾಡಿಬಿಡುತ್ತವೆ, ರಾಷ್ಟ್ರಾದ್ಯಂತ ಸರ್ಕಾರದ ವಿರುದ್ಧ ದೊಡ್ಡ ಸಂಚಲನ ಸೃಷ್ಟಿಯಾಗುತ್ತೆ ಅಂತೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ರಾಜೀನಾಮೆ ಕೊಟ್ಟು ಮೂರ್ನಾಲ್ಕು ದಿವಸ ಆಯ್ತು, ಒಂದು ಸೊಳ್ಳೆನು ಸೌಂಡ್ ಮಾಡ್ತಾ ಇಲ್ಲ. ಗಾಯ ಸಣ್ಣದಿದ್ದಾಗ್ಲೇ ಮುಲಾಮಚ್ಚಿ ವಾಸಿ ಮಾಡ್ಬೇಕು, ಅದು ದೊಡ್ಡದಾದ್ರೆ ಗ್ಯಾಂಗ್ರೀನ್ ಆಗುತ್ತೆ, ಕಾಲನ್ನ ಕಟ್ ಮಾಡುವ ಪರಿಸ್ಥಿತಿ ಬರುತ್ತೆ. ಮೋದಿ ಸರ್ಕಾರ ಇದನ್ನ ಸೂಕ್ಷ್ಮವಾಗಿ ಗ್ರಹಿಸ್ತು, ಅದಕ್ಕೆ ಟ್ರೀಟ್ಮೆಂಟ್ ಸಹ ಕೊಡ್ತು. ಧನ್ಖಡ್ ಅವರ ಪದಚ್ಯುತಿ ಆಗೋಯ್ತು. ಯಾರೆಲ್ಲರ ಭರವಸೆ ಮೇಲೆ ಧನ್ಖಡ್ ಅವರು ಇಷ್ಟು ದೊಡ್ಡ ಸ್ಟೆಪ್ ತೆಗೆದುಕೊಂಡಿದ್ರೋ, ಯಾರಾದ್ರೂ ಅವ್ರ ಜೊತೆ ನಿಂತ್ರ? ಎಲ್ಲೋದ್ರು ಕೇಜ್ರಿವಾಲ್ರು, ಎಲ್ಲೋದ್ರು ಜೈರಾಮ್ ರಮೇಶ್, ಖರ್ಗೆ ಅವರು? ಮಾಜಿ ಆದ ಮೇಲೆ ಯಾರಾದ್ರೂ ಅವರನ್ನ ಮೀಟ್ ಮಾಡಿದಾರಾ? ಇಲ್ಲ. ಎಲ್ಲವೂ ಕೈಯಲ್ಲಿ ಪವರ್ ಇರುವವರೆಗೆ ಮಾತ್ರ. ಬಿಜೆಪಿಗೂ ಇದರಲ್ಲಿ ದೊಡ್ಡ ಪಾಠ ಇದೆ. ಇಂಪೋರ್ಟೆಡ್ ಮಾಲು, ಹೊರಗಿಂದ ಬಂದಿರೋರಿಗೆ ದೊಡ್ಡ ದೊಡ್ಡ ಹುದ್ದೆ ಕೊಟ್ಟು ಮಣೆ ಹಾಕಿದ್ರೆ ಏನಾಗಬಹುದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.